ಆವಾಗ ಸಲಾಡ್ ಜೊತೆಗೆ ಚೆನ್ನಾಗಿ ಬಾರಿಸಬೇಕು. ನಿಂಬೆಹಣ್ಣು ತುಂಬ ಇಂಪಾರ್ಟೆಂಟು ಊಟದ ಜೊತೆಗೆ ನಿಂಬೆಹಣ್ಣು.
ಪ್ರಶ್ನೆಗಳನ್ನ ಯಾರು ಕೇಳೋದಿಲ್ಲ.
ಬೆಂಡೆಕಾಯಿ ಪಲ್ಯ ಮಾಡೋಣವೇ?
ಈಗ ಅದಕ್ಕೆ ಉತ್ತರ ಏನು ಕೊಡಬೇಕು ಅನ್ನೋದು ಪಾಕಿಸ್ತಾನದ ಪಾದ್ರಿಗಳಿಗೂ ಗೊತ್ತಿರೋದಿಲ್ಲ.
ಬರಬೇಡ, ಕ್ಯಾಮ್ರಾಗ ಬರಬೇಡ. ಬಿಸಾಕ್ ಒಂದೆರಡು ಹಂಗೆ ಹಂಗೆ. ಹಾಂ.
ಎಂಟು ಕೆ ಜಿ ಬೆಂಡೆಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಪಲ್ಯ ಗೈಸ್, ಎಂಟು ಕೆ ಜಿ ಬೆಂಡೆಕಾಯಿನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಪಲ್ಯ ಮಾಡ್ತೀನಿ. ತುಂಬ ಸಿಂಪಲಾಗಿ ಈಸಿಯಾಗಿ ದಮ್ ಕಟ್ ತೋರಿಸ್ತೀನಿ. ಹೇಗೆ ಮಾಡಿದ್ರೆ ಚೆಂದ ಬರುತ್ತೆ. ನಿಮ್ದೇನಾದರೂ ಹೋಟ್ಲಿದೆ, ಕ್ಯಾಂಟೀನ್ ಇದೆ ಅಂದರೆ ಬೆಂಡೆಕಾಯಿನ ಈ ರೀತಿಯಾಗಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದು ನಾನಿವತ್ತು ತುಂಬ ಸಿಂಪಲ್ಲಾಗಿ ಮಾಡ್ತಾ ಇರ್ತೀನಿ. ಬೇರೆ ದಿನ ಬೇರೆ ರೀತಿ ಮಾಡ್ತೀನಿ. ಇವತ್ತು ದಮ್ ಕಟ್ತಾ ಇದ್ದೀನಿ. ಅದು ಹೇಗಿರುತ್ತೆ ಅಂತ ಎಂಟು ಕೆ ಜಿ ಬೆಂಡೆಕಾಯಿ ಕಟ್ ಮಾಡಿರೋ ತೋರಿಸ್ತೀನಿ. ಪಲ್ಯ ಮಾಡಿ ಬನ್ನಿ ನೋಡೋಣ. ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸಿನ್ಕಾಯಿ, ಎಣ್ಣೆ, ಟೊಮೆಟೊ ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕಾಗಿರೋ ಪದಾರ್ಥಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿಯಾಗಿದೆ, ಎಣ್ಣೆ ಹಾಕ್ತಾ ಇದ್ದೀನಿ. ಅರ್ಧ ಲೀಟ್ರಷ್ಟು ಎಣ್ಣೆ ಇದೆ. ಅರ್ಧ ಕೆ ಜಿ ಎಣ್ಣೆ ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಕೊಟ್ಟು ಒಗ್ಗರಣೆ ಸುಮಾರು ಒಂದು ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಹೀಗೆ ಚಿಟ ಚಿಟ ಅಂತ ಇದೆ. ಕಟ್ ಮಾಡಿ ಇಟ್ಕೊಂಡು ಎಣ್ಣೆ ಫ್ರೈ ಆಗಬೇಕು ಸರ್. ಆಮೇಲೆ ಬೆಂಡೆಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಇದು ಸ್ವಲ್ಪ ಗೋಳ್ಕೊಂಡ್ಮೇಲೆ ಟೊಮೆಟೊ ಮಸಾಲೆ ಎಲ್ಲ ಹಾಕ್ಬೇಕು. ಅವಾಗ ಇದರಲ್ಲಿ ಬಂಕ ಇರುತ್ತಲ್ಲ, ಆ ಬಂಕ ಬಿಟ್ಕೊಂತಿಲ್ಲ. ಈ ರೀತಿ ಒಂದ್ ಸ್ವಲ್ಪ ಗೋಳಿಸ್ಕೊಳ್ಬೇಕು. ಬೆಂಡೆಕಾಯಿ ತುಂಬಾ ಎಲ್ಲ ಎಣ್ಣೆ ಆದ್ಮೇಲೆ ಅದಕ್ಕೆ ಟೊಮೆಟೊ ಮಸಾಲ ಕೊಟ್ಬಿಟ್ಟು ಒಂದ್ಸರಿ ತಿರುಗಿಸ್ಬಿಟ್ಟು ಮುಚ್ಚಳ ಹಾಕ್ಬಿಟ್ಬಿಟ್ರೆ ದಮ್ ಕಟ್ಕೊಂಡ್ಬಿಡುತ್ತೆ. ಜಾಸ್ತಿ ತಿರುಗಿಸ್ಬಾರ್ದು, ಬೆಂಡೆಕಾಯಿ ಒಡೆದೋಗ್ತವೆ. ಅಂದ್ರೆ ಸ್ವಲ್ಪ ಬೇಯೋವರೆಗೂನೇ ನೀವು ತಿರುಗಿಸ್ಕೊಬೇಕು. ಸ್ವಲ್ಪ ಬೆಂದ ಮೇಲೆ ತಿರುಗಿಸ್ಬಾರ್ದು. ಈಗ ಕಟ್ ಮಾಡಿ ಇಟ್ಕೊಂಡಿರುವ ಟೊಮೆಟೊ ತುಂಡುಗಳನ್ನು ಸೇರಿಸಿ ಮಸಾಲ ಕೊಡುವ ಇದಕ್ಕೆ.
ಇದು ಗರಂ ಮಸಾಲ ಕೊಡ್ತಾ ಇದ್ದೀನಿ, ಚಿಲ್ಲಿ ಪೌಡರ್ ಕೊಡ್ತಾ ಇದ್ದೀನಿ ಸ್ವಲ್ಪ ಜಾಸ್ತಿ, ಅರಿಶಿನ ಪೌಡರ್, ಟರ್ಮರಿಕ್ ಪೌಡರ್ ಕೊಟ್ಟಿದ್ದೀನಿ, ಧನಿಯಾ ಪುಡಿ, ಕೊರಿಯಾಂಡರ್ ಪೌಡರ್ ಎಲ್ಲ ಒಂದೊಂದು ಬೌಲ್ ಕೊಟ್ಟಿದ್ದೀನಿ. ಒಂದು ಎರಡೆರಡು ಟೀ ಸ್ಪೂನ್ ಅಷ್ಟಾಗುತ್ತೆ. ತುಂಬಾ ಪ್ರಮುಖವಾದದ್ದು ಇದಕ್ಕೆ ನಾನು ಕೊಡ್ತಾ ಇರೋದು ಸಾಂಬಾರ್ ಪುಡಿ ಸ್ವಲ್ಪ ಜಾಸ್ತಿ ಕೊಡ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತ. ಉಪ್ಪನ್ನು ಹೀಗೆ ಕೊಟ್ಬಿಟ್ಟು ಹೀಗೆ ನೋಡಿ ತಿರುಸುವಾಗಿದೆ ಚೆನ್ನಾಗಿ. ಬೆಂಡೆಕಾಯಿ ನಾನು ಬೇಯ್ತಾ ಇದ್ದಂಗೆ ತಗೊಳ್ಬೇಕು ಮೊದ್ಲೇ. ನೀವು ಬೆಂಡೆಕಾಯಿ ಬೆಂದ ಮೇಲೆ ಇವೆಲ್ಲ ಕೊಟ್ಬಿಟ್ಟು ತಿನ್ನಿಸ್ತೀನಿ ಅಂದ್ರೆ ಬೆಂಡೆಕಾಯಿ ಒಡೆದೋಗ್ಬಿಡುತ್ತೆ. ಆಮೇಲೆ ಅದಕ್ಕೆ ಎಣ್ಣೆ ಕಮ್ಮಿ ಆಗಿದೆ, ಇದು ಬಿಸಿ ಎಣ್ಣೆ, ಕಾದಿರುವಂತ ಎಣ್ಣೆ ಹಾಕ್ತಾ ಇದ್ದೀನಿ ನಾನು. ಇದನ್ನು ಸ್ವಲ್ಪ ತಿರ್ಸ್ಕೊಡಿ. ಉಪ್ಪು ಖಾರ ನೋಡ್ಬಿಟ್ಟು ಮುಚ್ಚಳ ಹಾಕ್ಬಿಟ್ರೆ ಪಲ್ಯ ರೆಡಿ. ಉಪ್ಪು ಖಾರ ನೋಡೋಣ ಕರೆಕ್ಟಾಗಿದೆಯಲ್ಲ. ಉಪ್ಪು ಕಮ್ಮಿ ಇದೆ, ಸ್ವಲ್ಪ ಉಪ್ಪು ಕೊಡ್ತಾ ಇದ್ದೀನಿ. ಹದಿನೈದು ನಿಮಿಷ ಬೆಂದ್ರೆ ಪಲ್ಯ ರೆಡಿ. ನೋಡೋಣ, ಸುಮಾರು ಒಂದು ಏಳೆಂಟು ನಿಮಿಷ ಆಗಿತ್ತು. ಹೀಗೆ ಹಾ ಚೆನ್ನಾಗಿ ಆಗ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ. ಜಾಸ್ತಿ ತಿರ್ಸ್ಬಾರ್ದು, ಜಾಸ್ತಿ ತಿರ್ಸಿದ್ರೆ ಮಾಡ್ಬೇಕಾದ್ರೆ ಉಪ್ಪು ಖಾರ ನೋಡ್ಬೇಕಿದ್ದೀನಿ ಇವಾಗ. ಸ್ವಲ್ಪ ಶುಂಠಿ ತುರಿದು ಹಾಕ್ತೀನಿ, ಯಾಕೆಂದ್ರೆ ಬೆಂಡೆಕಾಯಿ ಗಾಢವಾದ ಅದರ ಸ್ಮೆಲ್ಲು, ಅದರ ಫ್ಲೇವರ್ ಇರುತ್ತಲ್ಲ, ಈ ಶುಂಠಿ ಸ್ವಲ್ಪ ಅದನ್ನ ಆ ಗಾಢವಾದ ಫ್ಲೇವರ್ನ ಕಮ್ಮಿ ಮಾಡಿ ಬೇಗ ಜೀರ್ಣ ಆಗಿ ಮಾಡುತ್ತೆ. ಯಾಕಂದ್ರೆ ಬೆಂಡೆಕಾಯಿ ಬೇಗ ಜೀರ್ಣ ಆಗೋದಿಲ್ಲ. ಒಂಚೂರು ಲೈಟಾಗಿ ಮಸಾಲೆ ಕೊಟ್ಟಿದ್ದೀನಿ, ಉಪ್ಪು ಒಂಚೂರು ಕಮ್ಮಿ ಇತ್ತು, ಉಪ್ಪು ಕೊಟ್ಟಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪನ್ನು ಹೀಗೆ ಚೆನ್ನಾಗಿ ಉದುರಿಸಬೇಕು. ಕೊತ್ತಂಬರಿ ಸೊಪ್ಪೆ ಟೇಸ್ಟ್ ಕೊಡೋದು. ನನಗೆ ಕೊತ್ತಂಬರಿ ಸೊಪ್ಪು ಅಂದ್ರೆ ತುಂಬಾ ಇಷ್ಟ. ಈಗ ಇಲ್ಲಿ ನಾನು ನೋಡಿ ಸೈಡಿಂದ ಎತ್ತಾ ಇದ್ದೀನಿ, ಯಾಕಂದ್ರೆ ಇಲ್ಲಿ ನಾನು ದೊಡ್ಡ ಕುರ್ಪಿ ಉಪಯೋಗಿಸ್ತಾ ಇಲ್ಲ, ಚಿಕ್ಕ ಕುರ್ಪಿಯಲ್ಲಿ ಈ ರೀತಿಯಾಗಿ ತಿರುಗಿಸ್ಕೊಡ್ತಾ ಇದ್ದೀನಿ.
ನಾನೇನೋ ದೊಡ್ಡ ಕುರ್ಪಿಲಿ ಹಾಕಿ ಅಲ್ಲಾಡ್ತಿದ್ದೆ ಅಷ್ಟಾಗೆಲ್ಲ ಒಡೆದೋಗಿರೋದು, ಹಂಗೂ ಒಡೆದೋಗ್ತಾ ಇದೆ. ಬೆಂಡೆಕಾಯಿ ಬೆಂದಿದೆ, ಈಗ ಇನ್ನೇನು ಮಾಡಲ್ಲ. ರೆಡಿ ರೆಡಿ ಟು ಸರ್ವ್. ಬೆಂಡೆಕಾಯಿ ಬೆಂದು ರೆಡಿ ಇದೆ. ಈಗ ಇದನ್ನ ಪ್ಲೇಟಿಂಗ್ ಮಾಡೋಣ. ಚಪಾತಿ ಜೊತೆಗೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮ್ಗೆ. ಈ ರೀತಿ ರೆಡಿಯಾಗಿದೆ ಪಲ್ಯ ಮತ್ತು ಚಪಾತಿ ಜೊತೆಗೆ. ಊಟ ತಿನ್ನುವಾಗ ಸಲಾಡ್ ಜೊತೆಗೆ ಚೆನ್ನಾಗಿ ಬಾರಿಸಬೇಕು. ನಿಂಬೆಹಣ್ಣು ತುಂಬಾ ಇಂಪಾರ್ಟೆಂಟು. ಊಟದ ಜೊತೆಗೆ ನಿಂಬೆಹಣ್ಣು ನೀವು ತಿನ್ನಲೇಬೇಕು. ರೆಡಿ ಇರೋ ಬೆಂಡೆಕಾಯಿ ಚಪಾತಿ ಜೊತೆಗೆ ಹಿಂಗೆ ಚಪಾತಿನ ಮುರಿಬೇಕು. ನಾನು ಪುಲ್ಕ ಮಾಡಿರೋದು. ನೀವು ಚಪಾತಿ ಜೊತೆಗಾದರೂ ತಿನ್ನಿ, ಮುದ್ದೆ ಜೊತೆಗಾದ್ರೂ ತಿನ್ನಿ, ರೈಸ್ ಜೊತೆಗಾದ್ರೂ ತಿನ್ನಿ, ಹಾಗೆ ಹಾಫ್ ಬಾಯ್ಲ್ ಮಾಡ್ಕೊಂಡು ತಿಂದ್ರೂ ತುಂಬ ಒಳ್ಳೆಯದು. ಆ ನಿಂಬೆಹಣ್ಣು ತಿನ್ನೋದು ಯಾವುದೇ ಕಾರಣಕ್ಕೂ ಮರಿಬೇಡ್ರಿ. ಏಕೆಂದರೆ ಬೆಂಡೆಕಾಯಿ ಜೀರ್ಣ ಆಗೋದು ಸ್ವಲ್ಪ ನಿಧಾನ, ಬೇಗ ಜೀರ್ಣ ಆಗೋದಿಲ್ಲ. ಅದರಿಂದ ನಿಂಬೆಹಣ್ಣು ಇಸ್ಕೊಡ್ತೀನಿ. ಹ್ಮ್ ಹುಳಿ ಇದೆ, ಜಾಸ್ತಿ ಮಸಾಲೆ ಇಲ್ಲ ಮತ್ತು ಜಾಸ್ತಿ ಬಂದಿಲ್ಲ, ಏಯ್ಟಿ ಪರ್ಸೆಂಟ್ ಅಷ್ಟೇ ಬಂದಿರೋದು. ಪಲ್ಯ ಜೊತೆ ಸ್ವಲ್ಪ ಸಲಾಡ್ ತಿಂದರೆ ಸೂಪರ್. ಹೇಗಿತ್ತು ನಮ್ಮ ಬೆಂಡೆಕಾಯಿ ಪಲ್ಯ ಮಾಡುವ ವಿಧಾನ ಮತ್ತು ನೀವೊಮ್ಮೆ ಟ್ರೈ ಮಾಡಿ. ಚೆನ್ನಾಗಿ ಬಂದರೆ ಕಮೆಂಟ್ ಮಾಡಿ, ಚೆನ್ನಾಗಿ ಬಂದಿಲ್ಲ ಅಂದರೂ ಕಮೆಂಟ್ ಮಾಡಿ, ಏನೇನು ತಪ್ಪಿದೆ ಅಂತ ಎಲ್ಲ ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you so much. Healthy food ತಿನ್ನಿ, ಹೆಲ್ದಿಯಾಗಿರಿ. Health is wealth.